Hi friends, welcome back to my YouTube channel. ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಕುಕ್ಕರ್ಗೆ ಬದನೆಕಾಯಿ ಉದ್ದುದ್ದು ಕಚ್ಕೊಂಡಿರೋದು ಹಚ್ಚಿ ತೊಳೆದು ಕುಕ್ಕರ್ ಒಳಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಕೆಜಿ ಅಷ್ಟಿದೆ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರದ ತಕ್ಕಷ್ಟು ಹಾಕ್ಕೊಳ್ಳಿ. ಈರುಳ್ಳಿ, ಹಸಿ ಈರುಳ್ಳಿ ಒಂದು ತಪ್ಪುದು ಒಂದು, ಸ್ವಲ್ಪ ನೀರು, ಒಂದು ಕಾಲು ಭಾಗ ಅಷ್ಟು ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ 2 ವಿಸಲ್ ಕೂಗ್ಸೋಣ. 2 ವಿಸಲ್ ಆದಮೇಲೆ ಆರಿದ್ಮೇಲೆ ಬೆಂದಿರುತ್ತೆ. ನೀರು ಸಪ್ರೇಟ್ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಸಿ ಕೊಬ್ಬರಿ, ಕಾಯಿ ತುರಿ ಅಂತ ಕರೀತಾರೆ, ಸ್ವಲ್ಪ ಹುಣಸೆಹಣ್ಣು, ಎಳ್ಳು ಹುರಿದು ತೆಗೆದುಕೊಂಡಿರ್ತೀನಿ. ಎಳ್ಳು 1 ಸ್ಪೂನು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಮಿಕ್ಸಿಗೆ ಹಾಕಿ ನುಣ್ಣಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ಳೋಣ. ಈ ಕೊಬ್ಬರಿದು ನುಣ್ಣಗಾದ್ಮೇಲೆ ಆ ಬದನೆಕಾಯಿ ಬೊಗ್ಗಿಸ್ಕೊಂಡಿದ್ವಲ್ಲ ನೀರು, ಬದನೆಕಾಯಿ ಮೆಣಸಿನ್ಕಾಯಿ ಮಾತ್ರ ಇದಕ್ಕೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ಳೋಣ. ಮೇಲೆಗಡೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಜೊತೆಗೆ ಮೊಸರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ತೆಳ್ಳಗೆ ಬೇಕೋ ಸ್ವಲ್ಪ ಗಟ್ಟಿ ಬೇಕೋ ನೋಡಿಕೊಂಡು ಮೊಸರು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದನ್ನು ಚಪಾತಿ, ದೋಸೆ, ಮುದ್ದೆ ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೇಲೆ ಕಡೆ ಇದು ಹಾಕ್ಕೊಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.